ನಮಸ್ಕಾರ ಸ್ನೇಹಿತರೆ, ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅನ್ನೋದು ಹಳೆ ಗಾದೆ ಮಾತು. ಅದನ್ನೇ ನೀವು DK Shivakumar ಅವ್ರಿಗೆ ಕೇಳಿದ್ರೆ ಅವ್ರು ಹೇಳೋದು ಊರ್ ತುಂಬಾ ಹೈ. ನಾನೀ ಮಾತು ಯಾಕೆ ಹೇಳ್ದೆ ಅಂದ್ರೆ ನಿಮಗೆ ಮುಂದೆ ಗೊತ್ತಾಗುತ್ತೆ. ಅದಕ್ಕೆ ಕಾರಣ ಚನ್ನಪಟ್ಟಣ ಬೈ ಎಲೆಕ್ಷನ್ನು. ಮತದಾನಕ್ಕೂ ಮುಂಚೆ ಏನ್ ಅನ್ಕೊಂಡಿದ್ರು ಜನ? CP Yogeshwar ಅವರು ಕಾಂಗ್ರೆಸ್ಗೆ ಬಂದ್ಬಿಟ್ಟಿದ್ದಾರೆ, ಈಸಿ ಕೇಕ್ ವಾಕ್ ಆಯ್ತು, ಸುಲಭವಾಗಿ ಗೆದ್ದು ಬಿಡ್ತಾರೆ. ಬಂಡೆಯ ಹಣಕಾಸಿನ ಬಲ ಸಹ CP ಪೆನ್ನಿಗೆ ಇದೆ, ಹಣ ಬಲ ತೋಳ್ಬಲ ಎಲ್ಲ ಇರೋದ್ರಿಂದ ಜಯ ಪಕ್ಕ ಅನ್ನೋ ಸನ್ನಿವೇಶನೇ ಇತ್ತು. ಆದ್ರೆ ಅಚಾನಕ್ಕಾಗಿ ಏನಾಯ್ತು ಸ್ನೇಹಿತರೆ? ಇದು ಯೋಗೇಶ್ವರ್ ಅವರ ಚುನಾವಣೆ ಅನ್ನೋದಕ್ಕಿಂತ DK brothers versus ದಳಪತಿ ಅನ್ನುವ ಸಿಚುವೇಶನ್ ನಿರ್ಮಾಣ ಆಗಿತ್ತು. ಚುನಾವಣೆ ಹಂಗೆ ನಡೀತು ಕೂಡ. ಶತಾಯಗತಾಯ ಎಲೆಕ್ಷನ್ ನ ಗೆಲ್ಲಲೇಬೇಕು ಅಂತ DK brothers ಪಣ ತೊಟ್ಟಿದ್ರೆ, ಆ ಕಡೆ ಇನ್ನೊಂದು ಕಾಂಗ್ರೆಸ್ನಲ್ಲಿ ಕಾಣದಂತೆ ಶತಾಯಗತಾಯ DKನ ಇಲ್ಲಿ ಗೆಲ್ಲೋದಿಕ್ಕೆ ಬಿಡಲೇಬಾರ್ದು ಅಂತ ಇನ್ನೊಂದು ಬಣ ಹೊಂಚು ಹಾಕಿ ಕೂತಿತ್ತು. ಅದು ಈಗ ಸಕ್ಸಸ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಎಲ್ಲ ಆಟದ ಹಿಂದೆ ಇರೋರು ಗೊಂಬೆ ಜಮೀರ್ ಅಹಮದ್. ಆ ಗೊಂಬೆನ ಆಡಿಸ್ತಾ ಇರೋದು ಮತ್ತೊಬ್ಬ ಮಹಾನ್ ನಾಯಕ. ಯಾಕಂದ್ರೆ ಆ ನಾಯಕನಿಗೆ ಗೊತ್ತಿತ್ತು, ಚನ್ನಪಟ್ಟಣ ಗೆದ್ರೆ ಅದು ಕಾಂಗ್ರೆಸ್ನ ಗೆಲುವಾಗಲ್ಲ, ಅದು DK Shivakumar ಅವರ ಗೆಲುವಾಗುತ್ತೆ. ನನ್ನ ಮುಖ್ಯಮಂತ್ರಿ ಹುದ್ದೆ, ನನ್ನ ಮುಖ್ಯಮಂತ್ರಿ ಕುರ್ಚಿಗೆ ಡೈರೆಕ್ಟ್ ಟಕ್ಕರ್ ಅಂತ CM ಸಿದ್ದರಾಮಯ್ಯನವರು ಭಾವಿಸಿದ್ರು. ಹಾಗಾದ್ರೆ DK ಗೆಲ್ಲೋಕೆ ಬಿಟ್ಟು ಬಿಡ್ತಾರಾ? ಖಂಡಿತ ಇಲ್ಲ. ತಮ್ಮ ನಾಯಕನ ಸಂದೇಶ ಹೊತ್ತು ಜಮೀರ್ ಅಹಮದ್ ಖಾನ್ ಅವರು ಚನ್ನಪಟ್ಟಣಕ್ಕೆ ಬಂದ್ರು. ಅವರಿಗೆ ಕ್ಲಾರಿಟಿ ಪಕ್ಕಾ ಇತ್ತು, ನಾನಿಲ್ಲಿ ಏನ್ ಮಾತಾಡ್ಬೇಕು, ಅದರಿಂದ ಯಾವ ರೀತಿ ಬಂಡೆಗೆ ಹೊಡೆತ ಕೊಡಬೇಕು ಅಂತ. ಅಷ್ಟನ್ನೇ ಮಾತಾಡಿದ್ರು, ಬಂಡೆಗೆ ಅದು ಡೈನಮೈಟ್ ಇಟ್ಟಂಗಾಯ್ತು. ಅವ್ರು ಹೇಳಿದ್ದು ಎರಡೇ ಸೆಂಟೆನ್ಸು. ಕುಮಾರಸ್ವಾಮಿ ಅವ್ರನ್ನ ಕಾಳ ಕರಿಯ ಕುಮಾರಸ್ವಾಮಿ ಅಂದಿದ್ದೊಂದು, ಚಂದ ಎತ್ತಿ ಇಡೀ ಮುಸಲ್ಮಾನರ ಕುಟುಂಬ ದೇವೇಗೌಡರ ಕುಟುಂಬನ ಕೊಂಡ್ಕೊಳ್ಳಬಹುದು ಅಂತ ಹೇಳಿದ್ದು ಇನ್ನೊಂದು ಮಾತು. ಇಷ್ಟೇ ಸಾಕಾಯ್ತು ನೋಡಿ, ಆಕ್ರೋಶ ಭುಗಿಲೇಳೋದಿಕ್ಕೆ. ಒಕ್ಕಲಿಗ ಅಸ್ಮಿತೆ ಪುಟಿದೇಳ್ತು, ವೋಟ್ ಪೋಲರೈಸೇಷನ್ ಆಯ್ತು. 3% ವೋಟಿಂಗ್ ಜಾಸ್ತಿ ಆಗಿರೋದು. ಆ 3% ಒಕ್ಕಲಿಗ ಓಟುಗಳು ಅಂತ ಹೇಳಲಾಗ್ತಾ ಇದೆ. ಅದು ಸಾಲಿಡ್ ಆಗಿ ಬಿದ್ದಿರೋದು ಕುಮಾರಸ್ವಾಮಿ ಅವರಿಗೆ ಅಂತ ಸಪರೇಟ್ ಆಗಿ ಹೇಳಬೇಕಾಗಿಲ್ಲ. ನೀವೇ ನೋಡಿ, ನಾವು ಹುಟ್ಟುವಾಗ ಅಂತ ಜಾತಿನಲ್ಲೇ ಹುಟ್ಟಬೇಕು, ಇಂಥ ಜಾತಿನಲ್ಲೇ ಹುಟ್ಟಬೇಕು, ಬಿಳುಪಾಗಿ ಹುಟ್ಟಬೇಕು, ಕಪ್ಪಾಗಿ ಹುಟ್ಟಬೇಕು ಅಂತ ಏನ್ ಪಡ್ಕೊಂಡ್ ಬಂದಿರ್ತೀವಾ? ಭಗವಂತ ಕೊಡೋ ರೂಪ ಅದು. ಅದರ ಬಗ್ಗೆ ಕಮೆಂಟ್ ಮಾಡೋದಿದೆಯಲ್ಲ, ಅದು ಯಾರೂ ಸಹಿಸೋದಿಲ್ಲ. ಸ್ನೇಹಿತರೆ, ಕುಮಾರಸ್ವಾಮಿ ಅವ್ರನ್ನ ಕರಿಯ ಅಂತೇಳಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಬೇರೆ ಯಾವುದೇ ಹಿಂದೂಗಳು ಕರೆದಿದ್ರೆ ಇದು ಇಷ್ಟು ದೊಡ್ಡ ವಿಚಾರ ಆಗ್ತಾ ಇರ್ಲಿಲ್ಲ. ಅದು ಕರೆದವರು ಜಮೀರ್ ಅಹಮದ್, ಅಲ್ಪಸಂಖ್ಯಾತ ಸಮುದಾಯದ ಮುಸ್ಲಿಂ ಮುಖಂಡ. ಇದು ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿತು. ಅದು ಯೋಗೇಶ್ವರ್ ಅವರಿಗೆ ಈಗ ನೆಗೆಟಿವ್ ಆಯ್ತು. ಖುದ್ದು ಯೋಗೇಶ್ವರ್ ಅವರೇ ಇದನ್ನು ಒಪ್ಕೊಂಡಾಗಿದೆ ಆಲ್ರೆಡಿ. ಜಮೀರ್ ಅಹಮದ್ ಆ ರೀತಿ ಮಾತಾಡಬಾರ್ದಾಗಿತ್ತು, ಇದು ನನಗೆ ಹಿನ್ನಡೆಯಾಗಿದೆ ಅಂತ. ಹಾಗಾಗಿ ಅವರು ಗೆಲುವಿನ ನಿರೀಕ್ಷೆಯಲ್ಲಿದ್ದವರು ಉಲ್ಟಾ ಹೊಡೆದು 50-50 ಚಾನ್ಸಸ್ ಇದೆ ಅಂತ ಹೇಳಿದ್ದು. ನಾನು ಬಿಜೆಪಿನಲ್ಲೇ ಇದ್ದಿದ್ರೆ ಮೈತ್ರಿ ಪಕ್ಷದ ಟಿಕೆಟ್ ಪಡೆದು ಗೆಲ್ಲುವ ಸೂಚನೆಗಳು ಜಾಸ್ತಿ ಇತ್ತು, ಕಾಂಗ್ರೆಸ್ಗೆ ಬಂದು ನನ್ನ ಗುಂಡಿ ನಾನೇ ತೋಡಿಕೊಂಡೆ ಅಂತೇಳಿ ಯೋಗೀಶ್ವರ್ ಅವರಿಗೆ ಈಗ ಅನ್ಸೋದಿಕ್ಕೆ ಶುರುವಾಗಿದೆ. ಅವರು ಅದನ್ನೆಲ್ಲ ಹೇಳ್ದೇ ಇದ್ರು ಅವರ ಮುಖಭಾವದಲ್ಲಿ ಇದು ತೋರ್ಪಡಿಸ್ತಾ ಇತ್ತು. ಅಲ್ಲ ರೀ, ನಾನು ಬಿಜೆಪಿನಲ್ಲಿ ಆರಾಮಾಗಿದ್ದೆ, ನಿಮ್ಮ ನಿಮ್ಮ ಜಗಳದ ಮಧ್ಯೆ ನನ್ನನ್ನು ಕರೆದು ಚನ್ನಪಟ್ಟಣದಲ್ಲಿ ನಿಲ್ಲಿಸಿ ನಿಮ್ಮ ಪ್ರತಿಷ್ಠೆಗೋಸ್ಕರ ನನ್ನನ್ನು ಬಲಿಯಾಗ್ತಾ ಇದ್ದೀರಲ್ಲ ಅಂತೇಳಿ ಆ ಕಡೆ ಬಂಡೆ DK Shivakumar ಅವ್ರಿಗೂ ಬೈತಾರೆ, ಈ ಕಡೆ ಸಿದ್ದರಾಮಯ್ಯನವ್ರಿಗೂ ಬೈತಾರೆ. ಅದನ್ನ ಬಹಿರಂಗವಾಗಿ ಹೇಳದೇ ಇರ್ಬೋದು, ಅವರ ಮನಸ್ಸಿನ ಬೇಗುದಿ ಇದೇನೆ. ಕೆಲವರ ಸ್ಟೇಟ್ಮೆಂಟ್ಗಳು, ಕೆಲವರ ಮಾತುಗಳು ಜನರ ಭಾವನೆಗೆ ಧಕ್ಕೆ ಮಾಡಿದೆ. ಅದರಲ್ಲೂ ಜಮೀರ್ ಅವರ ಸ್ಟೇಟ್ಮೆಂಟ್ ನನಗೆ ನೆಗೆಟಿವ್ ಆಗಿದೆ ಅಂತ CP Yogeshwar ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಈಗ ಇನ್ನೊಂದು ಸತ್ಯ ಯೋಗೇಶ್ವರ್ ಅವರಿಗೆ ಅರಿವಾಗಿರೋದೇನಪ್ಪಾ ಅಂದ್ರೆ, ಜಮೀರ್ ಅಹಮದ್ ಚನ್ನಪಟ್ಟಣಕ್ಕೆ ಬಂದಿದ್ದೇ ನನಗೆ ನಷ್ಟ ಮಾಡಬೇಕು ಅಂತ, ಶತಾಯಗತಾಯ DK ಕೈ ಮೇಲಾಗೋದನ್ನ ತಡೆಯಲೇಬೇಕು ಅಂತ ತಮ್ಮ ಗುರು ಸಿದ್ದರಾಮಯ್ಯನವರ ಆದೇಶದ ಮೇರೆಗೆನೆ ಜಮೀರ್ ಅಹಮದ್ ಅವರು ಚನ್ನಪಟ್ಟಣಕ್ಕೆ ಬಂದಿದ್ದು, ಬೆಂಕಿ ಇಟ್ಟಿದ್ದು. ಅದರಲ್ಲೂ ಏ ಕುಮಾರಸ್ವಾಮಿ, ನಿನ್ನ ರೇಟ್ ಎಷ್ಟೇಳು, ಇಡೀ ಮುಸಲ್ಮಾನರು ಚಂದ ಎತ್ತಿ ಕೊಂಡ್ಕೊಳ್ತಾರೆ ಅನ್ನೋ ಮಾತಿದೆಯಲ್ಲ, ಇದು ಒಕ್ಕಲಿಗರನ್ನು ರೊಚ್ಚಿಗೇಳುವಂತೆ ಮಾಡ್ತು. ಸಿದ್ದರಾಮಯ್ಯನವರಿಗೆ ಮತ್ತು ಜಮೀರ್ ಅಹಮದ್ ಅವರಿಗೆ ಬೇಕಾಗಿದ್ದು ಇದೆ. ನೀವೇ ನೋಡಿ, ಜಮೀರ್ ಅಹಮದ್ ಅವರು ಶಿಗ್ಗಾವಿನಲ್ಲಿ ಆ ರೀತಿ ಮಾತಾಡ್ಲಿಲ್ಲ. ಅಂದ್ರೆ ಮುಸ್ಲಿಂ ಪೋಲರೈಸೇಷನ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಯಾವುದೇ ಅಂತ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಸಂಡೂರಲ್ಲೂ ಕೂಡ ಆ ರೀತಿ ಮಾತಾಡ್ಲಿಲ್ಲ. ಚನ್ನಪಟ್ಟಣಕ್ಕೆ ಬಂದು ಬೆಂಕಿಗೆ ತುಪ್ಪ ಸುರಿಬೇಕು ಅಂದ್ರೆ ಅದರ ಹಿಂದ್ಗಡೆ ಕಾಣದ ಕೈವಾಡ ಇದ್ದೇ ಇದೆ. ಇದು ಈಗ DK Shivakumar ಅವ್ರಿಗೂ ಗೊತ್ತಾಗಿದೆ. ಹಾಗಾಗಿ ಹೇಳಿದ್ದು ನಾನು ಪ್ರಾರಂಭದಲ್ಲೇ ದುಶ್ಮನ್ ಕಹಾ ಹೈ ಅಂದ್ರೆ DK Shivakumar ಅವರು ಈಗ ಹೇಳ್ತಾರೆ ಕಾಂಗ್ರೆಸ್ ತುಂಬಾ ಹೈ ಅಂತ. ಮೂಡ ಹಗರಣ, ವಾಲ್ಮೀಕಿ ಹಗರಣ ಮುನ್ನೆಲೆಗೆ ಬಂದಿದ್ದೇ ಸಿದ್ದರಾಮಯ್ಯನವರ ಸರ್ಕಾರನ ಸಂಕಷ್ಟಕ್ಕೆ ಸಿಲುಕಿಸೋದಿಕ್ಕೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಅದನ್ನು ಮುನ್ನೆಲೆಗೆ ತಂದವ್ರು ಯಾರು? ಅದಕ್ಕೆ ಬೇಕಾದ ದಾಖಲೆಗಳನ್ನ ಪ್ರತಿಪಕ್ಷದವರಿಗೆ ಒದಗಿಸಿದವರು ಯಾರು? ಬೇರೆ ಯಾರು ಅಲ್ಲ, DK Shivakumar ಅವರು. ಇದನ್ನ ಬೇರೆ ಯಾರು ಹೇಳಿಲ್ಲ, ಪ್ರತಿಪಕ್ಷದವರೇ ಸಾಕಷ್ಟು ಬಾರಿ ಈಗಾಗಲೇ ಹೇಳಿದ್ದಾರೆ. ಇದು ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲದೆ ಇರುತ್ತಾ? ಆ ಸೇಡನ್ನು ತೀರಿಸಿಕೊಳ್ಳೋದಿಕ್ಕೆ ಹವಣಿಸ್ತಾ ಇದ್ರು. ಅದು ಚನ್ನಪಟ್ಟಣ ಬೈ ಎಲೆಕ್ಷನ್ ಮೂಲಕ ತೀರಿಸಿಕೊಂಡಾಗಿದೆ ಸಿದ್ದರಾಮಯ್ಯನವರು. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋತು ಹಿನ್ನಡೆಯಾಗಿದೆ DKಗೆ. ಚನ್ನಪಟ್ಟಣದಲ್ಲೂ ಸೋಲಿಸಿಬಿಟ್ರೆ ಆ ಸೋಲನ್ನ DK ತಲೆಗೆ ಕಟ್ಟಿ ಮುಂದೆ ಯಾವತ್ತೂ ತನ್ನ ಮುಖ್ಯಮಂತ್ರಿ ಕುರ್ಚಿಗೆ ಚಕಾರ ಎತ್ತದಂತೆ ನೋಡಿಕೊಳ್ಳೋದು ಸಿದ್ದರಾಮಯ್ಯನವರ ಮಾಸ್ಟರ್ ಪ್ಲಾನ್. ಈಗೇನಾದ್ರೂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡ್ತೀವಿ ಅಂತ ಹೈಕಮಾಂಡ್ ಮುಂದಾಯ್ತು ಅಂದ್ರೆ ಸಿದ್ದರಾಮಯ್ಯನವರು ಫಸ್ಟ್ ಎತ್ತೋ ಪ್ರಶ್ನೆನೆ ಬೆಂಗಳೂರು ಗ್ರಾಮಾಂತರದಲ್ಲಿ ಏನಾಯ್ತು ರಿಸಲ್ಟು?
ಖುದ್ದು ಕೆಪಿಸಿಸಿ ಅಧ್ಯಕ್ಷರ ತಮ್ಮನೇ ಸೋತ್ರು. ಚನ್ನಪಟ್ಟಣದಲ್ಲಿ ಏನಾಯ್ತು ರಿಸಲ್ಟ್? ಒಕ್ಕಲಿಗರ ಪ್ರಾಬಲ್ಯ ಇರೋ ಕ್ಷೇತ್ರ, 500 ಕೋಟಿ ರೂಪಾಯಿ ಅನುದಾನ ಕೊಡುವುದಾಗಿ ಭರವಸೆ ಕೊಟ್ಟಾದ್ಮೇಲೂ ಸಹ ಅಕಸ್ಮಾತ್ ಸೋತ್ರೆ, ಹೇಳ್ತಾ ಇರೋದು ನಾನು, ಸೋತ್ರು ಅನ್ನುವ ಪಾಯಿಂಟ್ ನ ಖಂಡಿತ ಹೈಕಮಾಂಡ್ ಮುಂದೆ ಎತ್ತುತ್ತಾರೆ ಸಿದ್ದರಾಮಯ್ಯನವರು. ಆಗ ಇದರ ಸಾವಾಸವೇ ಬೇಡ ಅಂತೇಳಿ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ಸಿದ್ದರಾಮಯ್ಯನವರ ಟೋಟಲ್ ಪ್ಲಾನ್. ನೀವೇ ನೋಡಿ, ಡಿಕೆಗೆ ಈ ವಿಚಾರ ಗೊತ್ತಿತ್ತು, ಹಾಗಾಗಿ ಜಮೀರ್ ಅಹಮದ್ ಖಾನ್ ಅವ್ರನ್ನ ಚನ್ನಪಟ್ಟಣಕ್ಕೆ ಪ್ರಚಾರಕ್ಕೆ ಕರೆದಿರ್ಲಿಲ್ಲ. ಆದ್ರೆ ಕೊನೆ ಕೊನೆಗೆ ಬಂದ್ಬಿಟ್ಟು ಇದೆಂತ ಅವಘಡ ಸೃಷ್ಟಿ ಮಾಡಿದ್ರು ಅಂದ್ರೆ ಕೈ ಕೈ ಇಸುಕಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಡಿಕೆಗೆ ಈಗ. ಇಲ್ಲಿ ಒಂದಂತೂ ಸ್ಪಷ್ಟ, ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಅವ್ರನ್ನ ಕರಿಯ ಕುಮಾರಸ್ವಾಮಿ ಮತ್ತು ಚಂದ ಎತ್ತಿ ನಿಮ್ಮ ಕುಟುಂಬನ ಖರೀದಿ ಮಾಡ್ತೀನಿ ಅನ್ನುವ ಸ್ಟೇಟ್ಮೆಂಟ್ ನಿಂದ ಜಮೀರ್ ಅಹಮದ್ ಖಾನ್ ಅವರಿಗೆ ಯಾವುದೇ ಲಾಸ್ ಆಗೋದಿಲ್ಲ. ಅವ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸಹ ಉಲ್ಟಾ ಪ್ರಾಫಿಟ್ ಅವ್ರಿಗೆ ಆಗುತ್ತೆ. ಯಾಕಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಮತ್ತಷ್ಟು ಪ್ರಬಲ ನಾಯಕನಾಗಿ ಹೊರಹೊಮ್ತಾರೆ. ಆದ್ರೆ ಇದರ ಲಾಸ್ ಆಗೋದು ಯಾರಿಗೆ? ಡಿಕೆಗೆ. ಒಂದರ್ಥದಲ್ಲಿ ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆಯುವ ಚಾಣಕ್ಯ ನೀತಿನ ಕುತಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಪ್ರಯೋಗ ಮಾಡಿರೋದಂತೂ ಸ್ಪಷ್ಟ. ಯಾಕಂದ್ರೆ ಸಿದ್ದರಾಮಯ್ಯನವರ ಹಿಸ್ಟ್ರಿ ನಿಮಗೆ ಗೊತ್ತಿರಬಹುದು, ತಮ್ಮ ದಾರಿಗೆ ಅಡ್ಡ ಬಂದವರನ್ನ ಮುಗಿಸ್ತಾ ಬಂದಿದ್ದಾರೆ. ಅದು ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು. ಇದಕ್ಕೆ ಇತಿಹಾಸ ಸಾಕ್ಷಿ ಇದೆ. ಈಗ ಆ ಇತಿಹಾಸದ ಪುಟಕ್ಕೆ DK Shivakumar ಅವರು ಸೇರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನೀವೇ ನೋಡಿ, ಮೂಡಾ ಕೇಸು ಮತ್ತು ವಾಲ್ಮೀಕಿ ಅಂತಹ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ಇನ್ನೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಮುಂದುವರೆದಿದ್ದಾರೆ ಅಂದ್ರೆ ಕಾಂಗ್ರೆಸ್ನಲ್ಲಿರೋ ಲೂಪ್ ಹೋಲ್ಗಳನ್ನ ಸಮರ್ಥವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತಾನೆ ಅರ್ಥ. ಇದೇ ಬಿಜೆಪಿನಲ್ಲೋ ಜೆಡಿಎಸ್ ನಲ್ಲೋ ಆಗಿದ್ರೆ ಇಷ್ಟೊತ್ತಿಗೆ ತಲೆದಂಡ ಆಗಿ ಹೋಗ್ತಾ ಇತ್ತು. ಒಟ್ಟಾರೆ ಸಿದ್ದರಾಮಯ್ಯನವರ ರಣತಂತ್ರ ಏನು? ಡಿಕೆ ಅವರು ಪಕ್ಷದಲ್ಲಿದ್ರೂ ಹಲ್ಲು ಕಿತ್ತ ಹಾವಿನಂತಿರಬೇಕು, ನನ್ನ ವಿರುದ್ಧ ವಿಷ ಕಾರಬಾರದು, ಅದಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಅದು ಶುರುವಾಗಿದ್ದು ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲಿಸುವ ಮೂಲಕ, ಅದು ಈಗ ಚನ್ನಪಟ್ಟಣದಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಮುಂದೆ ಹೇಗಾದ್ರೂ ಮಾಡಿ ಕೆಪಿಸಿಸಿ ಸ್ಥಾನದಿಂದ ಕಿತ್ತೊಗೆದ್ರೆ ಅಲ್ಲಿಗೆ 5 ವರ್ಷ ನಿರುಮ್ಮಳವಾಗಿ ನಾನೇ ಮುಖ್ಯಮಂತ್ರಿ ಆಗಿರಬಹುದು ಅನ್ನೋದು ಸಿದ್ದರಾಮಯ್ಯನವರ ದೂರಾಲೋಚನೆ. ಸ್ನೇಹಿತರೆ, ಇದಿಷ್ಟು ಸಿದ್ದರಾಮಯ್ಯನವರು ಜಮೀರ್ ಅಹಮದ್ ಅವರ ಮೂಲಕ ಬಂಡೆಗೆ ಡೈನಮೈಟ್ ಇಟ್ಟಿರ್ತಕ್ಕಂಥ ಕತೆ. ನಿಮಗೇನನ್ಸುತ್ತೆ? ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.